ಮಾತಾಡಿ. ಏನು ಹೊಯ್ಸಳದಲ್ಲಿ ಬರೀ ಕಳ್ಳರು ಮಾತ್ರ ತಗೊಂಡು ಹೋದಾ?
ಒಬ್ಬ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾನೆ, ನೀವು ಅಲ್ಲೇ ನೋಡ್ಕೊಂಡು ಸೈಲೆಂಟ್ ಆಗಿ ನಿಂತಿದ್ದೀರಿ ಅಂದ್ರೆ ಏನ್ರಿ ಅರ್ಥ?
ಆಂಬ್ಯುಲೆನ್ಸ್ ಪ್ರಾಣ ಹೋದ್ರೆ ಯಾರು ಸರ್ ಮಾಡ್ತಾರೆ?
ವ್ಯಕ್ತಿಯನ್ನ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ ಅಂತ ಹೇಳಿ ಆಂಬುಲೆನ್ಸ್ ಬರೋದ್ರೊಳಗೆ ಆತ ಸತ್ತೋಗಿದ್ರೆ ಏನ್ರಿ ಮಾಡ್ತಿದ್ರಿ ನೀವು?
ಆಂಬ್ಯುಲೆನ್ಸ್ ಹಾಕೊಳ್ಳಿ ಸರ್, ಕಾರಲ್ಲಿ ಸೀಟ್ ಇದೆಯಾ ಇಲ್ವಾ ಸರ್? ಹಾಕೊಳ್ಳಿ ಸರ್, ಸುಮ್ಮನೆ ನಿಂತಿದ್ರಲ್ಲ ನಾಲ್ಕು ಜನ.
ಕಾಮನ್ ಸೆನ್ಸ್ ಬೇಡವಾ ಈ ಪೊಲೀಸ್ನವರಿಗೆ? ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ಬೇಡವಾ ಅಂತ.
ಯಾರ್ದದು ಇದು? ಪೊಲೀಸ್ ಗಾಡಿ ಯಾರ್ದಿದ್ದು? ನೀವು ಇದಕ್ಕೆ ಯಾಕೆ ಹಾಕಲ್ಲ ಅಂತ ಇದ್ದೀರಾ ಹೇಳಿ?
ಅದೇ ಜಾಗದಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ನಿಮ್ಮ ಕುಟುಂಬಸ್ಥರು ಯಾರಾದ್ರೂ ಬಿದ್ದಿದ್ರೆ ನೋಡ್ಕೊಂಡು ಸುಮ್ಮನೆ ಸೈಲೆಂಟ್ ಆಗಿ ನಿಲ್ತಾ ಇದ್ರ ಪೊಲೀಸ್ನವರೇ?
ಪೊಲೀಸ್ ಗಾಡಿಗೆ ಹಾಕ್ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದ್ದೀರಾ ನೀವು?
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. bengaluru ಬೆಂಗಳೂರಿನಂಥ ಮಹಾನಗರದಲ್ಲಿ ಪ್ರತಿನಿತ್ಯ ಬಹಳಷ್ಟು ಅಪಘಾತಗಳು ನಡೀತಾನೆ ಇರ್ತವೆ. ಬಹಳಷ್ಟು ಜನ ಸಾವನ್ನಪ್ಪಿರುವಂಥ ಸುದ್ದಿಗಳನ್ನು ಕೂಡ ನೀವು ಕೇಳ್ತಾನೆ ಇರ್ತೀರಿ ಪ್ರತಿದಿನವೂ ಕೂಡ. ಯಾ ಅದರಲ್ಲೂ ಮಳೆಗಾಲ ಬಂತು ಅಂದರೆ ಸಾಕು, ಅಲ್ಲಲ್ಲಿ ಬೈಕ್ ಸವಾರರು ಬಿದ್ದಿರ್ತಾರೆ, ಸ್ಕಿಡ್ ಆಗಿರುತ್ತೆ, ಇನ್ನೇನೋ ಅಪಘಾತ ಆಗಿ ಬಹಳಷ್ಟು ಒದ್ದಾಡ್ತಾ ಇರ್ತಾರೆ, ರಸ್ತೆ ಮೇಲೇನೆ ಬಿದ್ದಿರ್ತಾರೆ. ಯಾಕೆ ಈ ಅಪಘಾತದ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮೊನ್ನೆ ಈಗೊಂದು ನಾಲ್ಕು ದಿನ ಅನ್ಕೊಳ್ಳಿ, ಸೋಮವಾರ ರಾತ್ರಿ ಹೊತ್ತು ಯಶವಂತಪುರದ ತ್ರಿವೇಣಿ ರೋಡ್ನಲ್ಲಿ ಒಂದು ಅಪಘಾತ ಆಗುತ್ತೆ. ಒಬ್ಬ ಬೈಕ್ ಸವಾರ ಸ್ಕಿಡ್ ಆಗಿ ಬಿದ್ದು ಬಿಡ್ತಾನೆ. ಮಳೆಗಾಲ ಇದು, ಎಲ್ಲ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲೂ ಕೂಡ ಮಳೆ ಬರ್ತಾ ಇದೆ. ಸ್ಕಿಡ್ ಆಗಿ ಒಬ್ಬ ಬೈಕ್ ಸವಾರ ಬೀಳ್ತಾನೆ ಯಶವಂತಪುರದ ತ್ರಿವೇಣಿ ರೋಡ್ನಲ್ಲಿ. ಆಗ ಅಲ್ಲಿದ್ದಂಥ ಜನ ಎಲ್ಲ ಬರ್ತಾರೆ ಓಡಿ. ಅದಾದ ನಂತರ ಪೊಲೀಸ್ನವರು, ಹೊಯ್ಸಳ ಪೊಲೀಸ್ನವರು ಕೂಡ ಬರ್ತಾರೆ. ಏನ್ ಮಾಡಬೇಕು ಪೊಲೀಸ್ನವರು? ಆಗ ಸಡನ್ ಆಗಿ ಆ ಬಿದ್ದಂಥ ವ್ಯಕ್ತಿಯನ್ನ ತಕ್ಷಣಕ್ಕೆ ಹೋಗಿ ಆಸ್ಪತ್ರೆಗೆ ಸೇರಿಸಬೇಕು. ಆ ಜವಾಬ್ದಾರಿ ಪೊಲೀಸ್ನವ್ರದ್ದು. ಅಲ್ಲಿ ಪೊಲೀಸ್ನವರು ಇಲ್ಲ ಅಂತ ಅಂದಿದ್ರೆ ಅಲ್ಲಿ ಏನ್ ಜನಸಾಮಾನ್ಯರು ನೆರೆದಿದ್ರಲ್ಲ, ಅವರೇ ಹೋಗಿ ಆ ವ್ಯಕ್ತಿಯನ್ನ, ಅಲ್ಲಿ ಬಿದ್ದಂಥ ವ್ಯಕ್ತಿಯನ್ನ ಹೋಗಿ ಆಸ್ಪತ್ರೆಗೆ ಸೇರಿಸ್ತಾ ಇದ್ರು. ಆದ್ರೆ ಎದುರುಗಡೆ ಹೊಯ್ಸಳ ಪೊಲೀಸ್ನವರಿದ್ದಾರೆ, ಹೊಯ್ಸಳ ವಾಹನ ಇದೆ, ಆದ್ರೆ ಪೊಲೀಸ್ನವರು ಮಾತ್ರ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ರು. ಆಗ ಒಬ್ಬ ವ್ಯಕ್ತಿ ತನ್ನ ಮೊಬೈಲನ್ನ ಎತ್ಕೊಳ್ತಾನೆ, ಕ್ಯಾಮ್ರಾ ರೆಕಾರ್ಡ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಪೊಲೀಸ್ನವರು ಕೇಳ್ತಾನೆ, ಸರ್ ಆ ವ್ಯಕ್ತಿ ಒದ್ದಾಡ್ತಾ ಇದ್ದಾನೆ, ಕಿವಿಯಲ್ಲಿ ರಕ್ತ ಬರ್ತಾ ಇದೆ, ಯಾಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇಲ್ಲ ನೀವು ಅಂತ ಕೇಳ್ತಾನೆ. ಅದಕ್ಕೆ ಆ ಪೊಲೀಸ್ನವರು ಹೇಳ್ತಾರೆ, ನಾವು ಆಂಬುಲೆನ್ಸ್ ಕರೆ ಮಾಡಿದೀವಿ, ವೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಕಾಮನ್ ಸೆನ್ಸ್ ಬೇಡವಾ ಈ ಪೊಲೀಸ್ನವರಿಗೆ? ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ಬೇಡವಾ ಅಂತ.
ಹೊಯ್ಸಳ ವಾಹನ ಪಕ್ಕದಲ್ಲೇ ಇದೆ, ಪೊಲೀಸ್ನವರು ಅಲ್ಲೇ ಇದ್ದಾರೆ. ಹೊಯ್ಸಳ ವಾಹನ ಏನಕ್ಕಿರೋದು ಮತ್ತೆ? ಜನರಿಗೆ ತೊಂದರೆ ಆದಾಗ ಕರ್ಕೊಂಡು ಹೋಗೋದು ಅಥವಾ ಜನರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಳೋದಕ್ಕೇನೆ ಹೊಯ್ಸಳ ಪೊಲೀಸ್ನವರಿರೋದು, ಆ ವಾಹನ ಇರೋದು ಅಲ್ವಾ? ಇತ್ತೀಚೆಗೆ ಡಿಜಿಟಲೀಕರಣ ಬೇರೆ ಮಾಡೋಕೆ ಹೊರಟಿದ್ದೀರಿ, ಮಾಡಿದ್ದೀರಿ. ಅದು ಎಷ್ಟರ ಮಟ್ಟಿಗೆ ನೀವು ಅದನ್ನ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಅನ್ನೋದು ನಿಮಗೆ ಗೊತ್ತಾಗಬೇಕು. ಆದರೆ ಸ್ಪಷ್ಟವಾದಂಥ ಸಾಕ್ಷಿನೇ ಸಿಕ್ಕಿದೆಯಲ್ಲ, ನೀವೇನು ಮಾಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದೀರಿ ಅಂತ ಹೇಳಿ. ಒಬ್ಬ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾನೆ, ನೀವು ಅಲ್ಲೇ ನೋಡ್ಕೊಂಡು ಸೈಲೆಂಟ್ ಆಗಿ ನಿಂತಿದ್ದೀರಿ ಅಂದ್ರೆ ಏನ್ರಿ ಅರ್ಥ? ಪೊಲೀಸ್ನವ್ರು ನೀವು, ನಿಮಗೆ ಏನು ಅಳವು ಹೇಳಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದೇ ಜಾಗದಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ನಿಮ್ಮ ಕುಟುಂಬಸ್ಥರು ಯಾರಾದ್ರೂ ಬಿದ್ದಿದ್ರೆ ನೋಡ್ಕೊಂಡು ಸುಮ್ಮನೆ ಸೈಲೆಂಟ್ ಆಗಿ ನಿಲ್ತಾ ಇದ್ರಾ ಪೊಲೀಸ್ನವರೇ? ನಿಲ್ತಾ ಇದ್ರಾ ನೀವು? ನೋ, ಯದ್ನೋ ಬಿದ್ನೋ ಅಂತ ಹೇಳಿ ಅದೇ ಹೊಯ್ಸಳ ವಾಹನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ರಿ ಹಾಸ್ಪಿಟಲ್ಗೆ. ಆದ್ರೆ ಅಲ್ಲಿ ಬಿದ್ದಿದ್ದು ಯಾವನೋ ಪಾಪ ಅಪರಿಚಿತ ಆತ, ನಿಮಗೆ ಸಂಬಂಧ ಇಲ್ವಲ್ಲ, ನಿಮ್ಮ ಅಣ್ಣನೂ ಅಲ್ಲ ತಮ್ಮನೂ ಅಲ್ಲ ಆತ ಅಲ್ವಾ? ಅದಕ್ಕಾಗಿ ಸುಮ್ಮನೆ ಸೈಲೆಂಟಾಗಿ ನೋಡ್ಕೊಂಡು ನಿಂತಿದ್ರಿ ಆಂಬುಲೆನ್ಸ್ ಬರೋವರೆಗೂ. ಆಂಬುಲೆನ್ಸ್ ಬರೋವರೆಗೂ ನೀವು ನೋಡ್ಕೊಂಡು ನಿಲ್ತೀರಿ. ಅಕಸ್ಮಾತ್ ಆಗಿ ರಕ್ತಸ್ರಾವ ಹೆಚ್ಚಾಗಿ ಆ ವ್ಯಕ್ತಿ ಏನಾದರೂ ಮೃತಪಟ್ಟಿದ್ರೆ, ಅಲ್ಲೇ ಸತ್ತು ಹೋಗಿದ್ರೆ ಯಾರ್ರೀ ಜವಾಬ್ದಾರಿ? ಯಾರು ಹೊಣೆ ಅದಕ್ಕೆ? ನೀವು ಕೊಡ್ತಾ ಇದ್ರಾ ಮಗನ್ನ ಆ ತಾಯಿಗೆ, ಆ ತಂದೆಗೆ? ನೀವು ಕೊಡ್ತಾ ಇದ್ರಾ ಆ ವ್ಯಕ್ತಿನ? ಇಲ್ಲ ಅಲ್ವಾ? ನಿಮ್ಮ ಜವಾಬ್ದಾರಿ ಅದು. ಆ ವ್ಯಕ್ತಿ ಏನ್ ಕೇಳ್ತಾನಲ್ಲ ನಿಮ್ಮನ್ನ, ಸರ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂದ್ರೆ ಹೇಳ್ತೀರಿ ಆಂಬುಲೆನ್ಸ್ ಬರ್ತಾ ಇದೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ. ನಿಮ್ಮ ಮಾತಲ್ಲಿ ಆತನನ್ನ ರಕ್ಷಿಸುವಂತ ಆ ನಿಲುವೇ ಕಾಣಿಸ್ತಾ ಇಲ್ಲ, ಆ ಉದ್ದೇಶನೇ ಇಲ್ಲ, ನಿಮ್ಮ ಮುಖದಲ್ಲಿ ಒಂಚೂರು ಭಯಾನೇ ಇಲ್ಲ. ಪಾಪ ಒಬ್ಬ ವ್ಯಕ್ತಿ ಬಿದ್ದು ಒದ್ದಾಡ್ತಾ ಇದ್ದಾನೆ, ಆತನ ರಕ್ಷಣೆ ಮಾಡಬೇಕು ಅನ್ನೋದು ಇಲ್ವೇ ಇಲ್ಲ, ಕಾಣಿಸ್ತಾನೇ ಇಲ್ಲ. ವೀಕ್ಷಕರೇ, ಆ ದೃಶ್ಯವನ್ನ ನೀವು ನೋಡಬಹುದು, ಗಮನಿಸಬಹುದು ಈ ಸ್ಕ್ರೀನ್ ಮೇಲೆ. ಈಗ ನೋಡಿ ಆ ವ್ಯಕ್ತಿ ಹೇಗೆ ಬಿದ್ದಿದ್ದಾನೆ ಅಂತ ಹೇಳಿ. ಪೊಲೀಸ್ನವರು ಅಲ್ಲೇ ನಿಂತ್ಕೊಂಡಿದ್ದಾರೆ, ಆ ವ್ಯಕ್ತಿಯ ಪಕ್ಕದಲ್ಲೇ ಇದ್ದಾರೆ ಪೊಲೀಸ್ನವರು. ಒದ್ದಾಡ್ತಾ ಇದ್ದಾನೆ ಲಿಟ್ರಲಿ ಆತ. ಜೊತೆಗೆ ಕಿವಿಯಲ್ಲಿ ರಕ್ತ ಬೇರೆ ಬರ್ತಾ ಇದೆ ಆತನಿಗೆ. ಹೊಯ್ಸಳ ವಾಹನವೂ ಕೂಡ ಅಲ್ಲೇ ಇದೆ ನೋಡಿ. ಪೊಲೀಸ್ನವರು ಒಬ್ಬರಿದ್ದಾರೆ, ಇಬ್ಬರಿದ್ದಾರೆ, ಮತ್ತೆ ಆ ಕಡೆನೂ ಕೂಡ ಇದ್ದಾರೆ ಪೊಲೀಸ್ನವರು. ಆತನ ಕಿವಿಯಿಂದ ರಕ್ತ ಹೇಗೆ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸಬಹುದು. ಟ್ರಾಫಿಕ್ police ಕೂಡ ಇದ್ದಾರೆ ಅಲ್ಲಿ, ಟ್ರಾಫಿಕ್ ಪೊಲೀಸ್ನವರು ಇದ್ದಾರೆ, ಹೊಯ್ಸಳ ಪೊಲೀಸ್ನವರು ಇದ್ದಾರೆ. ಆ ವ್ಯಕ್ತಿ ಬಿದ್ದಿದ್ದಾನೆ ಅವರ ಮುಂದೆ. ಮತ್ತೊಬ್ಬ ವ್ಯಕ್ತಿ ವಿಡಿಯೋ ಮಾಡ್ತಾ ಇದ್ದಾನೆ. ಆತ ಕೇಳ್ತಾ ಇದ್ದಾನೆ, ಸರ್ ಆತನನ್ನ ರಕ್ಷಣೆ ಮಾಡಿ ಕರ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಅಂತ ಅಂದ್ರೆ, ನೀವು ನೋಡಿದ್ರೆ ಆತನ ಜೊತೆಗೆ ವಾಗ್ವಾದ ಕೇಳ್ತೀರಿ.
ಏನ್ರಿ ಹೇಳ್ಬೇಕು ನಿಮ್ಗೆ? ಬುದ್ಧಿ ಇದೆಯಾ? ಆ ವ್ಯಕ್ತಿಯ ಜೊತೆಗೆ ನೀವು ಮಾತನಾಡೋ ಸಮಯದಲ್ಲಿ ಆ ಬಿದ್ದಂತ ವ್ಯಕ್ತಿ ರಕ್ತಸ್ರಾವ ಆಗ್ತಾ ಇದೆಯಲ್ಲ, ಅಪಘಾತಕ್ಕೆ ಒಳಗಾಗಿದ್ದಾನಲ್ಲ, ಆ ವ್ಯಕ್ತಿಗೆ ಏನಾದರೂ ಆಗ್ಬಿಟ್ಟಿದ್ರೆ ಯಾರು ಜವಾಬ್ದಾರಿ? ನೀವೆಲ್ಲ ಪೊಲೀಸರಾಗಕ್ಕೆ ಅನ್ಫಿಟ್ ರೀ ನೀವು, ಅನ್ಫಿಟ್ ನೀವು. ನೀವು ಪೊಲೀಸರು ಅಂತ ಅಂದ್ರೆ ಖಾಕಿ ಹಾಕೊಂಡು ಖಡಕ್ಕಾಗಿರೋದಲ್ಲ, ಹೊಟ್ಟೆ ಬೆಳೆಸ್ಕೊಂಡಿದ್ದೀರಿ ಅದು ಬೇರೆ ಮಾತು. ಮಾನವೀಯತೆ ಇರಲಿ ನಿಮಗೆ ಸ್ವಲ್ಪ, ಮಾನವೀಯತೆ ಅನ್ನೋದು ಪೊಲೀಸ್ನವ್ರಿಗೆ ಇರಬೇಕು. ಮಾನವೀಯತೆ ಇಲ್ಲ ಅಂತ ಅಂದ್ರೆ ನಾವು ಜನಸ್ನೇಹಿ ಪೊಲೀಸ್ನವರು, ಜನರಿಗೋಸ್ಕರ ನಾವಿರ್ತೀವಿ, ಜನರ ರಕ್ಷಣೆಗೋಸ್ಕರ ನಾವಿರ್ತೀವಿ ಅಂತ ಹೇಳಿ ಬಾಯಿ ಬಾಯಿ ಬಡ್ಕೂತಿರಲ್ಲ, ಅದನ್ನ ಯಾರೂ ನಂಬಲ್ಲ. ಪೊಲೀಸ್ನವರು ಯಾರಾದ್ರೂ ಒಬ್ಬ ಜನಸಾಮಾನ್ಯ ತಪ್ಪು ಮಾಡಿ ಸಿಕ್ಕಿಬಿಟ್ರೆ ಮುಗೀತ್ ನಿಮ್ ಕೈಗೆ, ಆ ಮಗ ಈ ಮಗ ಸೂ ಮಗ ಬೋ ಮಗ ಅಂತ ಹೇಳಿ ಅದ್ಭುತವಾದಂಥ ಪದಗಳನ್ನೆಲ್ಲ ಬಳಸ್ಬಿಡ್ತೀರಿ ಆ ವ್ಯಕ್ತಿ ಮೇಲೆ. ಅದೇ ವ್ಯಕ್ತಿ ಒಬ್ಬ ಒದ್ದಾಡ್ತಾ ಇದ್ದಾನೆ, ಆತನನ್ನ ರಕ್ಷಣೆ ಮಾಡುವಂತ ಕಾಮನ್ ಸೆನ್ಸ್ ಕೂಡ ಈ ಪೊಲೀಸ್ನವ್ರಿಗಿಲ್ಲ. ನಿಮ್ಗೇನ್ ಹೇಳ್ಬೇಕು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ನೀವೇನು ಎಜುಕೇಟೆಡ್ಡಾ ಅನ್ಎಜುಕೇಟೆಡ್ಡಾ? ಲಂಚ ಕೊಟ್ಟೇನಾದ್ರೂ ಪೊಲೀಸ್ನವರಾಗಿದ್ದೀರಾ ನೀವು? ಕಾಮನ್ ಸೆನ್ಸ್ ಇಲ್ವಾ? ವ್ಯಕ್ತಿಯನ್ನ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ ಅಂತ ಹೇಳಿ ಆಂಬುಲೆನ್ಸ್ ಬರೋದ್ರೊಳಗೆ ಆತ ಸತ್ತೋಗಿದ್ರೆ ಏನ್ರಿ ಮಾಡ್ತಿದ್ರಿ ನೀವು? ಏನ್ ಮಾಡ್ತಿದ್ರಿ ನೀವು? ಬುದ್ಧಿ ಇಲ್ವಾ ಸ್ವಲ್ಪನೂ ತಲೆಯಲ್ಲಿ? ನಿಮ್ಗೆ ಸುಪ್ರೀಂ ಕೋರ್ಟ್ ಈ ಹಿಂದೆನೆ ಹೇಳಿದೆ, ಮುಂಚೆ ತರ ಇಲ್ಲ ಈಗ. ಮುಂಚೆ ಏನಾದ್ರೂ ಒಬ್ಬ ವ್ಯಕ್ತಿ ಆಸ್ಪ ಏನೋ ಅಪಘಾತ ಆಗಿ ಬಿದ್ದು ಒದ್ದಾಡುವಾಗ ಜನಸಾಮಾನ್ಯ ಆತನನ್ನ ಹೋಗಿ ರಕ್ಷಣೆ ಮಾಡೋಕ್ಕೂ ಕೂಡ ಭಯ ಪಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದೆ, ನೀವು ಪೊಲೀಸರ ರೀತಿಯಾಗಿ ವರ್ತನೆ ಮಾಡಬೇಡಿ, ಆ ಹಿಟ್ಲರ್ ರೀತಿಯ ವರ್ತನೆಯನ್ನ ಬಿಟ್ಬಿಡಿ. ಯಾರಾದ್ರೂ ಒಬ್ಬ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಒದ್ದಾಡ್ತಾ ಇದ್ರೆ ಆತನನ್ನ ಮೊದಲು ನೀವು ಮಾಡಬೇಕಾದಂತ ಕೆಲಸ ಏನಪ್ಪಾ ಅಂದ್ರೆ ಆತನನ್ನ ನೇರವಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಅದಾದ ನಂತರ ಪೊಲೀಸ್ ಪ್ರೊಸೀಜರ್ಗಳೇನಿದಾವಲ್ಲ ಅದನ್ನು ಮಾಡಬೇಕು. ಅದಕ್ಕಿಂತ ಮುಂಚೆ ಆತನನ್ನ ಬದುಕಿಸುವಂತ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ನಿಮಗೆ ನಿರ್ದೇಶನ ಮಾಡಿದೆ. ಈಗ ನೀವೇನ್ ಮಾಡಿದ್ದೀರಿ? ಆ ಸುಪ್ರೀಂ ಕೋರ್ಟ್ ನಿರ್ಧಾರ ಅಥವಾ ಸುಪ್ರೀಂ ಕೋರ್ಟ್ನ ಆ ಒಂದು ಮಹತ್ವದ ಆದೇಶಕ್ಕೆ ನೀವು ಕಿವಿಗೊಟ್ಟಿಲ್ಲ, ನಿರ್ಲಕ್ಷ್ಯ ಮಾಡಿದ್ದೀರಿ, ಅಪಮಾನ ಮಾಡಿದ್ದೀರಿ ಪೊಲೀಸ್ನವರೇ. ನೀವೇ ಕಾನೂನು ಕಾಪಾಡಬೇಕಾಗಿರುವಂತ ಪೊಲೀಸ್ನವರು ನೀವೇ ಕಾನೂನಿಗೆ ಗೌರವ ಕೊಡ್ಲಿಲ್ಲ ಅಂತ ಅಂದ್ರೆ, ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಗೌರವ ಕೊಡ್ಲಿಲ್ಲ ಅಂತ ಅಂದ್ರೆ ಏನ್ರಿ ಅರ್ಥ? ನೀವು ಪೊಲೀಸ್ನವರ? ನೀವು ನಾಚಿಕೆ ಆಗ್ಬೇಕು, ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು ಲಿಟ್ರಲಿ. ಆ ವ್ಯಕ್ತಿಯ ಪ್ರಾಣ ಹೋಗಿದ್ರೆ ನಿಮ್ಗೆ ಆ ಆ ವ್ಯಕ್ತಿಯ ತಂದೆ ತಾಯಿಗಳು ಶಾಪ ತಟ್ಟು ಬಿಡ್ತಾ ಇತ್ತು. ಈಗ ಆತನನ್ನ ಯಾರು ಅಲ್ಲಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಗೊತ್ತಾ? ನೀವಂತೂ ಕರ್ಕೊಂಡು ಹೋಗ್ಲಿಲ್ಲ, ನೀವಂತೂ ಹೋಗ್ಲಿಲ್ಲ. ಬೇರೆ ಒಂದು ಕಾರ್ನಲ್ಲಿ, ಖಾಸಗಿ ವ್ಯಕ್ತಿ ಕ ತೆಗೆದುಕೊಂಡು ಬಂದಂತ ಕಾರ್ನಲ್ಲಿ ಆ ಬಿದ್ದು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ನಲ್ಲ ಆ ವ್ಯಕ್ತಿಯನ್ನ ಕರ್ಕೊಂಡು ಹೋದ್ರು. ನೀವು ಪೊಲೀಸ್ನವರು ಅಲ್ಲಿ ಇದ್ದು ಇಲ್ದಂಗ ಆಯ್ತು ಪರಿಸ್ಥಿತಿ. ನೀವ್ ಯಾಕ್ರಿ ಬೇಕಾಗಾದ್ರೆ ನಮ್ಗೆ? ನೀವ್ ಯಾಕೆ ಬೇಕು?
ನೀವಲ್ಲಿ ಇದ್ದು ಆ ವ್ಯಕ್ತಿಯನ್ನ ರಕ್ಷಣೆ ಮಾಡೋದಕ್ಕಾಗ್ಲಿಲ್ಲ ಅಂತ ಅಂದ್ರೆ, ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕಾಗ್ಲಿಲ್ಲ ಅಂತ ಅಂದ್ರೆ ನೀವ್ ಯಾಕೆ ಬೇಕು ನಮಗೆ? ಒಬ್ಬ ಮತ್ತೊಬ್ಬ ಜನಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಬಂದು ಆತನ ಕಾರ್ನಲ್ಲಿ ಆತನನ್ನ ಕರ್ಕೊಂಡು ಹೋಗಿದ್ದಾನೆ ಅಂತ ಅಂದ್ರೆ ನೀವ್ ಯಾಕೆ ಬೇಕು? ಹಾಗಾದ್ರೆ ನಿಮ್ಮ ಹೊಯ್ಸಳ ವಾಹನ ಯಾಕೆ ಬೇಕು? ಹೋಗ್ತೀರಾ ರಾತ್ರಿ ಮೆಜೆಸ್ಟಿಕ್ಗೆ, ಹೋಗ್ತೀರಾ ರಾತ್ರಿ ಮಾರ್ಕೆಟ್ಗಳಿಗೆ? ಯಾರಾದ್ರೂ ಸ್ವಲ್ಪ ಹೊತ್ತು ಈ ಶಾಪ್ನವರು, ಟೀ ಶಾಪ್ನವರು ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ಏನಾದರೂ ಮಾರ್ತಾ ಇದ್ರೆ, ಅಲ್ಲಿ ಸೇಲ್ ಮಾಡ್ತಾ ಇದ್ರೆ ಬೂಟ್ಗಾಲಿಂದ ಒದಿತೀರಾ ಅವ್ರನ್ನ? ನೀವು ಜನಸ್ನೇಹಿ ಪೊಲೀಸರಾ? ನಿಮ್ಮನ್ನ ನಾವು ಜನಸ್ನೇಹಿ ಪೊಲೀಸರು ಅಂತ ಕರಿಬೇಕಾ? ಜನಸ್ನೇಹಿ ಅನ್ನೋ ಒಂದು ವರ್ಡ್ ಇದೆಯಲ್ಲ, ಅದ್ರ ಅರ್ಥ ತಿಳ್ಕೊಳ್ಳಿ ಮೊದಲು ನೀವು. ಜನರಿಗೆ ಸ್ನೇಹದಿಂದ ಇರಬೇಕು, ಪ್ರೀತಿಯಿಂದ ನೀವು ಅವರನ್ನ ಮಾತನಾಡಿಸ್ಬೇಕು. ಆ ಮಗ, ಈ ಮಗ, ಬೋ ಮಗ ಅಂತೆಲ್ಲ ಮಾತಾಡ್ಸಾಗಿಲ್ಲ, ನಿಮಗದು ರೈಟ್ಸೇ ಇಲ್ಲ. ಒಬ್ಬ ವ್ಯಕ್ತಿ ಏನಾದರೂ ಟ್ರಾಫಿಕ್ ಸುಮ್ಮನೆ ಜಂಪ್ ಮಾಡಿಬಿಟ್ರೆ ಮುಗೀತು, ಆತನ ಇಡೀ ಖಾನ್ದಾನೇ ನಿಮ್ಮ ಬಾಯಲ್ಲಿರುತ್ತೆ, ಹಂಗೆ ಬೈತೀರಿ ನೀವು. ಮನುಷ್ಯತ್ವ ಇರಬೇಕು ಪೊಲೀಸ್ನವರು ಅಂತ ಅಂದ್ರೆ ಸುಮ್ಮನೆ ಜನಸ್ನೇಹಿ ಪೊಲೀಸರು ಯಾರು ಬೇಕಾದರೂ ಬನ್ನಿ ನಿಮ್ ಕಷ್ಟ ಹೇಳ್ಕೊಳ್ಳಿ ಅಂತ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಅಲ್ಲ, ನಿಮ್ಮ ಮೇಲೆ ಇರೋ ನಂಬಿಕೆನೇ ಹೊರಟೋಗ್ಬಿಟ್ಟಿದೆ ಜನರಿಗೆ. ಮೊದಲೇ ನಂಬಿಕೆ ಇಲ್ಲ, ಏನೋ ಸ್ವಲ್ಪ ಒಂದಿಷ್ಟು ಜನ ಇದ್ದಾರೆ ಪೊಲೀಸ್ನವರು, ಬಹಳ ನಿಯತ್ತಾಗಿ ಕೆಲಸ ಮಾಡ್ತಾರೆ. ನಿಮ್ಮಂಥವರಿಂದ ಇಡೀ ಪೊಲೀಸ್ ಇಲಾಖೆಗೆ ಅವಮಾನ, ತಲೆ ತಗ್ಗಿಸುವಂತ ಕೆಲಸ ಮಾಡಿಬಿಟ್ಟಿದ್ದೀರಿ ನೀವು. ಬೆಂಗಳೂರಿನ ಪೊಲೀಸರು ಅಂತ ಅಂದ್ರೆ ಒಂದು ಮರ್ಯಾದೆ ಇದೆ, ಒಂದು ಘನತೆ ಇದೆ ಇಡೀ ದೇಶದಲ್ಲೇ, ಇಡೀ ಜಗತ್ತಿನಲ್ಲೇ, ಇಡೀ ಜಗತ್ತಿನಲ್ಲೇ ಬೆಂಗಳೂರಿನ ಪೊಲೀಸರಿಗೆ ಅವರದ್ದೇ ಆದಂತ ಒಂದು ಘನತೆ ಇದೆ. ನಿಮ್ಮಂತ ಒಂದು ನಾಲ್ಕೈದು ಜನ ಜವಾಬ್ದಾರಿ ಇಲ್ಲದಂತ ಪೊಲೀಸ್ ಇದಿರಲ್ಲ, ಜವಾಬ್ದಾರಿ ಇಲ್ಲದಂತ ಖಾಕಿ ಹಾಕೊಂಡಿರುವಂತ ಪೊಲೀಸ್ನವರು, ನಿಮ್ಮಂಥವರಿಂದ ಎಲ್ರಿಗೂ ಅವಮಾನ ಬೆಂಗಳೂರಿನ ಪೊಲೀಸರಿಗೆ. ಹಾಗಾಗಿನೇ ಮಾನವೀಯತೆಯನ್ನ ರೂಢಿ ಮಾಡ್ಕೊಳ್ಳಿ. ಯಾರಾದ್ರೂ ಕಷ್ಟ ಅಂತ ಬಂದಾಗ ಅವರಿಗೆ ಸಹಾಯ ಮಾಡೋ ಗುಣ ಇರಲಿ. ಅವ್ರ ಪಾಕೆಟ್ ಕಡೆ ನೋಡಕ್ ಹೋಗ್ಬೇಡಿ, ಎಷ್ಟಿದೆ ಅವನ ಹತ್ರ ಅಂತ ಹೇಳಿ ಅವ್ರಿಗೆ ಸಹಾಯ ಮಾಡಿ. ರಕ್ತದ ಮಡುವಿನಲ್ಲಿ ಬಿದ್ದು ಒಡ್ಡಾಡ್ತಾ ಇರುವಂತಹ ವ್ಯಕ್ತಿಗೆ ಸಹಾಯ ಮಾಡಿದ್ರೆ ನಿಮ್ಮ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗ್ತಾ ಇತ್ತು. ನಮಗೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ, ಆ ಪೊಲೀಸ್ನವ್ರನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಸ್ಪೆಂಡ್ ಮಾಡೋದಲ್ಲ ಇಂಥವ್ರನ್ನ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಆ ವ್ಯಕ್ತಿ ಕೂಡ ಏನೂ ಆಗಿಲ್ಲ, ಬಚಾವಾಗಿದ್ದಾರೆ, ಆಸ್ಪತ್ರೆಗೆ ಸಾಗಿಸಿ ಅದಾದ ನಂತರ ಚಿಕಿತ್ಸೆ ಫಲಕಾರಿಯಾಗಿದೆ. ಆ ವ್ಯಕ್ತಿ ಈಗ ಹುಷಾರಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ಅದೃಷ್ಟ, ಆತನ ಅದೃಷ್ಟ, ಜೊತೆಗೆ ಈ ಪೊಲೀಸ್ನವರ ಅದೃಷ್ಟ ಕೂಡ. ಏನಾದರೂ ಆಗ್ಬಿಟ್ಟಿದ್ರೆ ಆ ಪೊಲೀಸ್ನವ್ರಿಗೆ ಇತ್ತು ಹಬ್ಬ. ಹಾಗಾಗಿ ಪೊಲೀಸ್ನವ್ರಿಗೆ ನಮ್ಮ ರಿಕ್ವೆಸ್ಟ್, ಸ್ವಲ್ಪ ಮನುಷ್ಯತ್ವ ಇರಲಿ ನಿಮಗೆ. ನೀವು ಮನುಷ್ಯರು, ಮೃಗಗಳಲ್ಲ. ಮನುಷ್ಯತ್ವ ಇರಲಿ, ಮನುಷ್ಯರ ರೀತಿಯಾಗಿ ಬಿಹೇವ್ ಮಾಡಿ. ಬಡವರು ಅಂತ ಏನು ಬಂದಿರ್ತಾರಲ್ಲ ಅವ್ರಿಗೆ ಹೆಲ್ಪ್ ಮಾಡಿ. ರಸ್ತೆಯಲ್ಲಿ ಬಿದ್ದಂಥವ್ರು ಒದಾಡ್ತಾ ಇರ್ತಾರಲ್ಲ ಅವ್ರನ್ನ ತಕ್ಷಣವೇ ಆಸ್ಪತ್ರೆಗೆ ಸಾಗಿಸಿ. ನಿಮಗೆ ಸುಪ್ರೀಂ ಕೋರ್ಟೇ ಹೇಳಿದೆ, ಮನುಷ್ಯತ್ವ ಮೊದಲಾಗಿರ್ಲಿ ಅಂತ ಹೇಳಿ, ಜನಸ್ನೇಹಿಯಾಗಿರಿ ಪೊಲೀಸ್ನವರೇ ಅಂತ ಹೇಳಿ. ದಯವಿಟ್ಟು ಮನುಷ್ಯರಾಗಿರಿ, ಮನುಷ್ಯತ್ವ ನಿಮ್ಮಲ್ಲಿ ಇರಲಿ, ಮಾನವೀಯತೆಯಿಂದ ವರ್ತನೆ ಮಾಡಿ. ನಮಸ್ಕಾರ, ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.